ನಾಗರ ಪಂಚಮಿಯ ದಿನದಂದು ಕಲ್ಲು ದೇವರಿಗೆ ಹಾಲು ನೀಡುವ ಬದಲು ಅಪೌಷ್ಟಿಕತೆಯಿಂದ ಬಳಲುವ ಮಕ್ಕಳು, ವೃದ್ಧರಿಗೆ ಹಾಲು ನೀಡುವ ಮೂಲಕ ಬಸವ ಪಂಚಮಿ ಆಚರಿಸಲಾಗುವುದು ಎಂದು ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕರಾಗಿರುವಂಥ ಪ್ರೊಫೆಸರ್ ಎ ಬಿ ರಾಮಚಂದ್ರಪ್ಪ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಲೋಕೋಪಯೋಗಿ ಸಚಿವರಾಗಿರುವಂಥ ಹಾಗೂ ಮಾನವ ಬಂಧುತ್ವ ವೇದಿಕೆಯ ಸಂಸ್ಥಾಪಕರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಮೌಢ್ಯಮುಕ್ತ ಕರ್ನಾಟಕ ನಿರ್ಮಾಣ ಹಾಗೂ ಮೂಢನಂಬಿಕೆಯ ವಿರೋಧಿ ಸೇರಿದಂತೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾನವ ಬಂಧುತ್ವ ವೇದಿಕೆಯಿಂದ ಮಾಡಲಾಗುತ್ತಿದೆ. ನಾಗರ ಪಂಚಮಿಯ ದಿನದಂದು ನಾಡಿನಾದ್ಯಂತ ಮಹಿಳೆಯರು ಹಾವಿನ ಹುತ್ತ ಹಾಗೂ ಪ್ರತಿಮೆಗಳಿಗೆ ಹಾಲು ಎರೆಯುತ್ತಾರೆ. ಆ ಮೂಲಕ ಮೌಢ್ಯ ಆಚರಣೆ ಮಾಡುತ್ತಾರೆ. ಆದರೆ ಇದು ನಮ್ಮ ದೇಶದ ನಷ್ಟ ಎಂದು ಮನವರಿಕೆ ಮಾಡಿಕೊಡುವ ಜೊತೆಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆಗಸ್ಟ್ ಎಂಟು ಮತ್ತು ಒಂಬತ್ತರಂದು ಜಿಲ್ಲಾ ಘಟಕದಿಂದ ಆಯಾ ತಾಲೂಕಿನ ಸಂಚಾಲಕರ ನೇತೃತ್ವದಲ್ಲಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕರಾಗಿರುವಂಥ ಶ್ರೀಶೈಲ್ ಆಂಟಿನ್, ಬೆಳಗಾವಿ ವಿಭಾಗದ ಸಂಚಾಲಕರಾಗಿರುವಂಥ ಭರಮಣ್ಣ ತೋಳಿ ಹಾಗೂ ವಕೀಲರ ಪರಿಷತ್ ಅಧ್ಯಕ್ಷರಾಗಿರುವಂಥ ರಮೇಶ್ ಬದ್ನೂರ್, ಚಂದ್ರಶೇಖರ್ ರಾಠೋಡ್, ಜಿಲ್ಲಾ ಮಹಿಳಾ ಸಂಚಾಲಕಿ ಮಂಜುಳಾ ಬುಸಾರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನೂರ ಇಪ್ಪತ್ತಾರು ದೇಶಗಳಲ್ಲಿ ಭಾರತ ಹಸಿವಿನ ಸೂಚ್ಯಂಕದಲ್ಲಿ ನೂರ ಹನ್ನೊಂದನೇ ಜಾಗದಲ್ಲಿದೆ. ಲಕ್ಷಾಂತರ ಮಕ್ಕಳು ಅಪೌಷ್ಟಿಕತೆಯಿಂದ ನರಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನಲವತ್ತು ಸಾವಿರ ಮಕ್ಕಳು ಅಪೌಷ್ಟಿಕತೆಯಿಂದ ನರಳುತ್ತಿದ್ದಾರೆ. ಇಂಥ ಹೊತ್ತಿಗೆ ನಾವೆಲ್ಲ ಕೂಡ ದೇವರು ಧರ್ಮದ ಹೆಸರಲ್ಲಿ ಪೌಷ್ಟಿಕ ಆಹಾರವನ್ನು ವ್ಯರ್ಥ ಮಾಡ್ಕೊಂಡು ಬಂದಿರುವ ಪರಂಪರೆ ನಮ್ಮದು. ಬಸವ ಪಂಚಮಿಯನ್ನು ನಾವು ಯಾಕೆ ಮಾಡಲಿಕ್ಕೆ ಹೊರಟಿದ್ದೇವೆ ಅಂತಂದರೆ, ನಾಗರ ಪಂಚಮಿ ಹೆಸರೊಳಗೆ ಹಾಲನ್ನು ಹುತ್ತಕ್ಕೆರೆಯುವಂಥದ್ದನ್ನು ನಮ್ಮ ಪರಂಪರೆ ಉದ್ದಕ್ಕೂ ನಾವು ನೋಡ್ಕೊಂಡ್ಬಂದಿದ್ದೇವೆ. ಹಾಲು ವಾಸ್ತವವಾಗಿ ಅತ್ಯಂತ ಪೌಷ್ಟಿಕ ಆಹಾರ.
ಹಾಲಿಗೂ ಮತ್ತು ಹಾವಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅದು ಲಿಕ್ವಿಡನ್ನು ಅದು ಸೇವಿಸೋದಿಲ್ಲ ಅಂತ ಗೊತ್ತಿದೆ ನಮಗೆ. ಅದು ಅದು ಮಾಂಸಾಹಾರಿ ಪ್ರಾಣಿ ಅದು. ಆದರೆ ಹಾಲು ಕುಡಿಯುತ್ತೆ ಅದು ಅಂತ ಹೇಳಿ, ನಾಗಪ್ಪ ಹಾಲು ಕುಡಿತಾನೆ ಅಂತೇಳಿ ಅನಾದಿ ಕಾಲದಿಂದ ನಂಬಿಸ್ಕೊಂಡು ಹಾಲನ್ನು ನಾವು ನೆಲಕ್ಕೆ ಚೆಲ್ಕೊಂತ ಬಂದಿದ್ದೇವೆ. ವಾಸ್ತವವಾಗಿ ನಮ್ಮದು ಬಸವಣ್ಣ ನಡೆದಾಡಿದಂಥ ನೆಲ ಇದು. ಬಸವಣ್ಣ ಆವತ್ತಿಗೆ ಕಲ್ಲುನಾಗರ ಕಂಡರೆ ಹಾಲನ್ನೆರವು, ದಿಡ್ಡನಾಗರ ಕಂಡರೆ ಕೊಲ್ಲು ಕೊಲ್ಲು ಎಂಬರುವಂಥ ಅತ್ಯಂತ ವೈಚಾರಿಕವಾದಂಥ ವೈಜ್ಞಾನಿಕವಾದ ಮಾತುಗಳನ್ನು ವಚನ ಚಳುವಳಿ ಹೇಳಿದ್ದನ್ನು ನಾವು ಗಮನಿಸ್ತೀವಿ ನಾವು. ಹಾಗಾಗಿಬಿಟ್ಟು ಹಾಲನ್ನು ವ್ಯರ್ಥ ಮಾಡದೇನೆ, ಮೌಢ್ಯಕ್ಕೆ ಅವಕಾಶ ಆಗದೇನೆ ಹಾಲನ್ನು ಸದುಪಯೋಗಪಡಿಸ್ಬೇಕು, ಬಡ ಮಕ್ಕಳಿಗೆ ಅದು ಆಹಾರವಾಗಿ ಕೊಡಬೇಕು ಅನ್ನುವಂಥದ್ದು ನಮ್ಮ ಆಶಯ. ವಾಸ್ತವವಾಗಿ ನಿಮಗೆ ಗೊತ್ತಿರುವ ಹಾಗೆ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕದಲ್ಲಿ ಒಂದು ವೈಚಾರಿಕ ಚಳುವಳಿಯನ್ನು ಆರಂಭಿಸಿದೆ. ಅದರ ಜೊತೆಗೇ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕವಾದಂಥ ಪರಿವರ್ತನೆಗೆ ಮಾನವ ಬಂಧುತ್ವ ವೇದಿಕೆ ನಿರಂತರ ಪರಿಶ್ರಮವನ್ನು ಪಡ್ತಿದೆ. ಇದರ ಸಂಸ್ಥಾಪಕ ಅಧ್ಯಕ್ಷರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅಂತ ನಿಮಗೆ ಗೊತ್ತಿದೆ.